ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ಕಾಣು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಧನ್ಯವಾದಗಳು. ಹೇಳಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಉತ್ಸವ, ಈ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಇಲ್ಲಿವರೆಗೆ ನಾನು ಬಂದು ಒಂದು ವರ್ಷ ಚಿಲ್ಲರೆ ಆಯಿತು. ಈ ಮೂಡಲಪಾಯದವರು ಯಾವ ಒಂದು ಅಪ್ಲಿಕೇಶನ್ ಆಗಲಿ ನಮ್ಮ ಪ್ರೋಗ್ರಾಮ್ ಮಾಡಿ ಅಂತ ಒಂದು ಆ್ಯಕ್ಟಿವಿಟೀಸ್ ನಮ್ಮಲ್ಲಿ ಇಲ್ಲ. ಆದ್ದರಿಂದ ಹಾಗೆ ಮೂಡಲಪಾಯದವರು ನಶಿಸಿ ಹೋಗಬಾರ್ದು, ಅದಕ್ಕೂ ಕೂಡ ಅಕಾಡೆಮಿಯವರು ಪ್ರೋರಸ್ ಪ್ರೋತ್ಸಾಹ ಕೊಡಬೇಕನ್ನೋ ಉದ್ದೇಶದಿಂದ ಎಕ ಅಕಾಡೆಮಿ ಮುಖಾಂತರ ನಾವಿಲ್ಲಿ ಮಾಡ್ತಾ ಇದ್ದೇವೆ. ನಮಗೆ ಮುಂದೆ ಕೂಡ ಆ ಕಾರ್ಯಕ್ರಮ ಮಾಡಬೇಕು. ಅದರಲ್ಲಿರುವ ಮೂಡಲಪಾಯದ ತುಂಬ ಆ ಕತೆ ಮತ್ತು ಪೌರಾಣಿಕ ಕಥೆಗಳು ಉಳಿಬೇಕು ಮತ್ತು ಕಷ್ಟದಲ್ಲಿ ಆ ಟೈಮ್ನಲ್ಲಿ ಬೇಸಾಯಗಾರರು ಮಾಡಿದ ಇದು ಒಂದು ಯಕ್ಷಗಾನ ಮೂಡಲಪಾಯ ಮಾಡಿದ್ದಾರೆ. ಅದು ಉಳಿಸುವ ಒಂದು ಪ್ರಯತ್ನ ಮಕ್ಕಳಿಂದ ಆಗಬೇಕು, ಯುವಕರಿಂದ ಆಗಬೇಕು, ಅದರಿಂದ ಮುಂದೆ ಬರಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮಲ್ಲಿ ಏನಂದರೆ ಕರಾವಳಿಯಲ್ಲಿ ಏನಂತ ಹೇಳಿದರೆ, ನಾವು ಯಕ್ಷಗಾನ ಶಾಲೆ ಶಾಲೆ ಹೋಗಿಕೊಂಡು ನಮ್ಮ ಇಲ್ಲಿ ಶಾಸಕರು ನಮ್ಮ ಶಾಸಕರು ಶಾಲೆ ಶಾಲೆಗಳಲ್ಲಿ ಯಕ್ಷಗಾನ ಕಲಿಸಲಿಕ್ಕೆ ಪ್ರೋತ್ಸಾಹ ಕೊಟ್ಟು ಕಲಿತಾ ಇದ್ದಾರೆ. ಸಾಧಾರಣ ತೊಂಬತ್ತು ಶಾಲೆಯಲ್ಲಿ ಯಕ್ಷಗಾನ ನಾವು ಉಡುಪಿ ಜಿಲ್ಲೆಯಾದ್ಯಂತ ಕಲಿಸಿ ಅದನ್ನು ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ಕಲಿಸಿ ಅದು ಪ್ರದರ್ಶನ ತೊಂಬತ್ತು ಪ್ರದರ್ಶನ ಮಾಡಿದ್ದಾರೆ ಅಂತ. ಹಾಗೆ ಅದರಿಂದ ಅಲ್ಲಿಂದ ಆ ಯಕ್ಷಗಾನ ವಿದ್ಯಾರ್ಥಿಗಳಿಂದ ಬರ್ತದೆ, ನಮ್ಮ ಯುವಕರಿಂದ ಪ್ರಾರಂಭ ಮಾಡಿದ್ದಾರೆ ಮತ್ತು ವಿದ್ವಾಂಸರಿದ್ದಾರೆ, ಡಾಕ್ಟ್ರ್ ಇದ್ದಾರೆ, ಎಲ್ಲರೂ ಯಕ್ಷಗಾನಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಅವರೇ ವೇಷ ಹಾಕ್ಕೊಂಡಿರ್ತಾರೆ. ನಾನು ನಲ್ವ ಅರವತ್ತು ವರ್ಷದ ನಂತರ ನಾನು ನಾನ್ನೂರು ವೇಷ ವೇಷ ಹಾಕಿದ್ದೇನೆ. ಬೇರೆ ಬೇರೆ ಪ ಕಾರ್ಯಕ್ರಮ ಕ ಇದು ಪಾತ್ರಗಳನ್ನು ಮಾಡಿದ್ದೇನೆ. ಅದು ನಮಗೆ ಅಲ್ಲಿ ನಮ್ಮ ಕಲೆ, ಆ ಮಣ್ಣಿನ ಗುಣ ಏನೋ ಗೊತ್ತಿಲ್ಲ, ಆ ಒಂದು ಇದರಿಂದ ನಮಗೆ ಆ ಒಂದು ಆಸಕ್ತಿ ಇತ್ತು ಬಂತು. ಅದೇ ರೀತಿ ಇಲ್ಲಿ ಕೂಡ ಮೂಡಲಪಾಯದಲ್ಲಿ ಅಂಥ ಆಸಕ್ತಿ ವಿದ್ಯಾರ್ಥಿಗಳಿಂದ ಬರಬೇಕು, ಯುವಕರಿಂದ ಬರಬೇಕು, ಯಕ್ಷಗಾನ ಉಳಿಬೇಕು ಅನ್ನೋ ಉದ್ದೇಶದಿಂದ, ಆ ಕಲೆ ಪರಂಪರೆ ನಶಿಸಿ ಹೋಗಬಾರದು ಉದ್ದೇಶದಿಂದ ನಾವು ಇವತ್ತು ಇವತ್ತಿನ ಪ್ರೋಗ್ರಾಮ್ ಹಣ್ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮ ಸಹಕಾರ ಅಷ್ಟೇ ನೀವು ಕೊಡಿ. ಮೂಡಲಪಾಯಗೆ ನಮ್ಮ ಪ್ರೋತ್ಸಾಹ ಇದೆ, ನೀವು ನಮ್ಮೊಟ್ಟಿಗೆ ಬನ್ನಿ, ನಿಮಗೆ ನಮ್ಮ ಸಹಕಾರ ಕೊಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತು.
ಸರ್, ಮತ್ತೆ ಯಾವ್ಯಾವ ಒಂದು ಪಾತ್ರ ಮಾಡಿದ್ದೀರಾ ಅಂತ ಸ್ವಲ್ಪ ಹೇಳಿ.
ಸರ್, ನಾನು ಅದು ಹನುಮಂತ ಮಾಡಿದ್ದೇನೆ, ಸುಗ್ರೀವ ಮಾಡಿದ್ದೇನೆ, ಮತ್ತು ಭೀಮ ಮಾಡಿದ್ದೇನೆ, ಬಲಕ್ಕೆ ಬಲರಾಮ ಮಾಡಿದ್ದೇನೆ, ಮತ್ತು ಪರಶುರಾಮ ಮಾಡಿದ್ದೇನೆ, ಭೀಷ್ಮ ಮಾಡಿದ್ದೇನೆ, ಕೃಷ್ಣ ಮಾಡಿದ್ದೇನೆ. ತುಂಬ ಪಾತ್ರ, ಕೃಷ್ಣನ ಪಾತ್ರ ಅದು ನನಗೆ ಒಪ್ತೆ ಅಂದ್ಬಿಟ್ಟು ತುಂಬ ಪಾತ್ರ ನನಗೆ ಕೃಷ್ಣನ ಪಾತ್ರ ಕೊಟ್ಟಿದ್ದಾರೆ. ಹಾಗೆ ಹತ್ತು ಹಲವಾರು ದೊಡ್ಡ ದೊಡ್ಡ ಪಾತ್ರಗಳನ್ನು ನನಗೆ ಕೊಟ್ಟಿದ್ದಾರೆ, ನಾನು ಮಾಡಿದ್ದೇನೆ.
ಮತ್ತು ಯಾರ್ಯಾರು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ?
ಇವತ್ತು ಕಾರ್ಯಕ್ರಮಕ್ಕೆ ಚಿ ಇವರು ಚಿಕ್ಕಣ್ಣ ಬಂದಿದ್ದಾರೆ ಮತ್ತು ನಮ್ಮ ಅಕಾಡೆಮಿಯ ಡೈರೆಕ್ಟ್ರು ಗಾಯತ್ರಿಯವರು ಬಂದಿದ್ದಾರೆ ಮತ್ತು ಶ್ರೀನಿವಾಸರು ಬಂದಿದ್ದಾರೆ, ವಿದ್ವಾಂಸರು ಶ್ರೀನಿವಾಸರು ಬಂದಿದ್ದಾರೆ ಮತ್ತು ಕಲ್ಮನಿ ಸ ಇವರ ಹೆಸರು ಕಲಮನಿ ಕಲ್ಮನಿ ಅವರು ಅವರು ಬಂದಿದ್ದಾರೆ ಅಂತ ವಿದ್ವಾಂಸರು ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಬೆಳಿಗ್ಗೆ ಬಂದಿದ್ದಾರೆ.
ಮುಂದಿನ ಪೀಳಿಗೆಗೆ ಏನು ಹೇಳ್ತೀರಾ ಸರ್?
ಮುಂದಿನ ಪೀಳಿಗೆ ನಾನು ಹೇಳುವುದಿಷ್ಟೇ, ಮಕ್ಕಳು ಮಕ್ಕಳಿಂದ ಹಿಡಿದು ಯುವಕರಿಂದ ಹಿಡಿದು ಕಲೆ ಉಳಿಸುವ ಪ್ರಯತ್ನ ನೀವು ಮಾಡಿ. ಮೂಡಲಪಾಯ ಉಳಿಬೇಕು, ಅದು ನಶಿಸಿ ಹೋಗಬಾರ್ದು. ಈಗಿನ ತಲೆಮಾರಿಗೆ ಅಲ್ಲ, ಮುಂದಿನ ತಲೆಮಾರಿಗೂ ಆ ಕಲೆ ಉಳಿಬೇಕೆಂಬ ಉದ್ದೇಶದಿಂದ ನಾನು ಅವರ ಹತ್ರ ಕಳಕಳಿಯಿಂದ ವಿನಂತಿಸಿಕೊಳ್ಳುವುದು.
ಮತ್ತು ಸರ್ಕಾರದಿಂದ ತಮಗೇನಾದರೂ?
ಸರ್ಕಾರ ನಾವು ಸರ್ಕಾರ ನಾವು ಎಷ್ಟು ಸಾಧ್ಯ ಉಂಟು ನಮ್ಮ ಈಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಡಿ ಕೆ ಶಿವಕುಮಾರ್ ಅವರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಕಲೆಯನ್ನು ಎಷ್ಟು ಸಾಧ್ಯ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದನ್ನು ನಾನು ಜನರಿಗೆ ಮುಟ್ಟುವ ಹಾಗೆ ನಾವು ಮಾಡ್ತಾ ಇದ್ದೇವೆ.
ಓಕೆ
ಇನ್ನೇನು ಮಾಡಿ ನಾವು ನಾವು ಮಸ್ತು ಪ್ರೋತ್ಸಾಹ ಕೊಡ್ತೇವೆ. ಅವ್ರು ನಮ್ಮಲ್ಲಿ ಬರಬೇಕಲ್ಲ, ನಾವು ಮಾಡ್ತೇವೆ ನೋಡ್ತೇವೆ ಅಂದರೆ ಅವ್ರು ನಮ್ಮ ಹತ್ರ ಬಂದರೆ ನಾವು ಅವರಿಗೆ ಪ್ರೋತ್ಸಾಹ ಕೊಡ್ತೇವೆ.
ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾನು ತಲ್ಲೂರು ಶಿವರಾಮ್ ಶೆಟ್ಟಿ, ಅಕಾಡೆಮಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷ.
Okay sir.
ಧನ್ಯವಾದ.
ಆಯ್ತು.